राज्यातील आणि परिसरातील दररोज घडणाऱ्या ताज्या घडामोडी तसेच परिसरातील घटनांची निर्भीडपणे मांडणी करणारं आपल्या हक्काचं चॅनल आणि बातम्या पाहण्यासाठी पुरोगामी TV 10 चॅनलला लाईक करा, सबस्क्राईब करा व बेल आयकॉन समोरील बटन दाबा.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಏನು ದರೂರು ಮತ್ತು ಹಲ್ಯಾಳ ಗ್ರಾಮದ ನಡುವೆ ಇರುವಂಥ ಬ್ರಿಡ್ಜ್ ಏನಿದೆ, ಸಂಪೂರ್ಣವಾಗಿ ಅದರ ಫೌಂಡೇಶನ್ ಹತ್ರ ನೀರು ಬಂದಿರುವಂಥದ್ದು ನೀವು ನೋಡ್ತಿರ್ಬೋದು. ತುಂಬ ಕೃಷ್ಣಾ ನದಿ ಫುಲ್ ಹರಿತಿರುವಂಥದ್ದು, ಆಮೇಲೆ ಪ್ರವಾಹ ಬಂದಿರುವಂಥದ್ದು. ಇಲ್ಲಿ ಜನರ ಪ್ರತಿಕ್ರಿಯೆ ಅವರು ಏನು ಹೇಳ್ತಾರೆ ಅಂತ ನಾನು ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಕಾಕಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಶ್ರೀಶೈಲ್ ಬಿಸ್ವಾರ್ ಅಂತ.
ಓಕೆ, ಈಗ ಸ್ವಲ್ಪ ದಿನಗಳ ಹಿಂದೆ ನೀರು ಮಳೆ
ಪ್ರವಾಹ ಬಂದಿರೋದ್ರಿಂದ ರೈತರ ಬೆಳೆಗಳಿಗೆಲ್ಲ ಜಲಾವೃತವಾಗಿ ಬೆಳೆಗಳೆಲ್ಲ ನಾಶ ಆಗ್ಯಾವ. ಈಗ ದನಕರುಗಳಿಗೆ ಮೇವಿಲ್ಲ. ಕೆಲವೊಂದು ಜನ ಈಗಾಗಲೇ ಸ್ಥಳಾಂತರಗೊಳ್ತಾ ಇದ್ದಾರೆ. ಈಗ ಇನ್ನೂ ಪ್ರವಾಹ ಮಿತಿ ಮೀರಿಲ್ಲ. ಮಿತಿ ಮೀರಿದ್ರೆ ಭಾಳ ಸಂಕಷ್ಟಕ್ಕೆ ಸಿಲುಕ್ತಾರೆ ಈಗಿನ ಇಲ್ಲಿನ ಜನ.
ಓಕೆ, ಈಗ ಏನು ನೀವು ಹೇಳಿದ ಪ್ರಕಾರ ನೀರು ತುಂಬ ಬಂದಿದೆ. ಆಮೇಲೆ ಜನರ ಗೋಳಾಟ ಹೇಗಿದೆ?
ಜನರ ಗೋಳಾಟ ಹೇಳತೀರದಾಕತಿ. ಇನ್ನೊಂದು ಸ್ವಲ್ಪ ಏರಿದ್ರೆ ನೀರು ಮಟ್ಟ ಜಾಸ್ತಿ ಆದ್ರೆ ಇನ್ನೂ ಜಾಸ್ತಿ ದನಕರುಗಳಿಗೆ ಮೇವು, ಜನರ ಸ್ಥಳಾಂತರ, ತಗ್ಗು ಪ್ರದೇಶದ ಜನರಿಗೆ ಭಾಳ ತೊಂದರೆ ಆಕತಿ. ಈಗ ಜಾನುವಾರುಗಳನ್ನು ಸ್ಥಳಾಂತರ ಮಾಡಾಯ್ತಾರೆ ಈಗಾಗಲೇ.
ಮಧ್ಯೆ ಇರುವಂಥ ಬ್ರಿಡ್ಜಿನ ಪಕ್ಕದ ಊರಿನಲ್ಲಿರುವಂಥ ಪ್ರವಾಹ ಭೀತಿಯಾಗಿರುವಂಥ ಜನಗಳ ಸ್ಥಿತಿಯಾಗಿರುವಂಥದ್ದು. ಎಸ್, ಇದು ಮೇಲಿನ ಅಧಿಕಾರಿಗಳು ಕೂಡ ಬಂದು ಇಲ್ಲಿ ಎಲ್ಲವೂ ಕೂಡ ನೋಡಿಕೊಂಡು ಎಲ್ಲ ತನಿಖೆ ಮಾಡಿಕೊಂಡು ಹೋಗಿ ಒಂದು ಜನರಿಗೆ ನಾವಿದ್ದೀವಿ ಅಂತ ಮಾತನ್ನು ಹೇಳಿರುವಂಥದ್ದು. ಈ ಅಥಣಿ ತಾಲೂಕಿನ MLA ಆಗಿರುವಂಥ ಶ್ರೀ ಲಕ್ಷ್ಮಣಣ್ಣ ಸವದಿಯವರು ಕೂಡ ಮೊನ್ನೆ ಇಲ್ಲಿ ಭೇಟಿ ನೀಡಿ ಜನರಿಗೆ ಒಂದು ಇಲ್ಲಿನ ಜನರಿಗೆ ಭರವಸೆ ನೀಡಿರುವಂಥದ್ದು. ಕ್ಯಾಮ್ರಾಮ್ಯಾನ್ ಜೊತೆ ಲಖನ್ ವೈದಂಡೆ.